ಬರೇ 3 ತಿಂಗಳದಾಗ ಮುಂದೆ ತರ್ತನ.
ಯವ್ವ, 3 ತಿಂಗಳದಾಗ?
ಹ್ಞೂ, ಒಮ್ಮೊಮ್ಮೆ 2.5 ತಿಂಗಳದಾಗ ಮುಂದೆ ಬಂದಿರ್ತಾರವ.
ಹಾ.
ಆದ್ರೆ ಸ್ಕ್ಯಾನಿಂಗ್ ಮೇಲೆ ಡಿಪೆಂಡ್ ಇರ್ತದೆ.
ಸ್ಕ್ಯಾನಿಂಗ್ ಮ್ಯಾಗ ಡಿಪೆಂಡ್ ರೀ?
ಸ್ಕ್ಯಾನಿಂಗ್ ಅಂದ್ರೆ ಗೊತ್ತಾತ ನಿಮ್ಗೆ?
ಸ್ಕ್ಯಾನಿಂಗ್.
ಅದು ಸಾಲಿಗುಡಿ ಎಕ್ಸಾಮು ಪರೀಕ್ಷೆ.
ಓ, ಪರೀಕ್ಷೆ ಪರೀಕ್ಷೆ ಪರೀಕ್ಷೆ.
ಹ್ಞೂ, ಎಲ್ಲ ಬರಿಬೇಕು ಕೂತು ನೀವು ಅದ್ರಾಗ.
ಆಯ್ತ್ರಿ, ಹಂಗಾದ್ರ ಬಂದ್ ಬಿಡ್ತೀನಿ.
ಏ, ಬಂದ ಬಿಡ್ರಿ.
ಏ ಹಾ, ಪಾಟಿ ಪೆನ್ಸಿಲ್ ಪುಸ್ತಕ ಎಲ್ಲ ತಗೊಂಡ್ ಒಮ್ಮೆ ಬಂದ್ ಬಿಡ್ತೀನಿ.
ಓ, ನಮ್ಮ ಸಾಲ್ಯಾಗ ಪಾಟಿ ಪೆನ್ಸಿಲ ಪುಸ್ತಕ ಅಂಕಲಿಗೆ ಬಿಲ್ಲಿ ನಡೀದಿಲ್ಲ.
ಮತ್ತೆ ಯಾಕ್ರಿ?
ನಮ್ಮ ಸಾಲ್ಯಾಗ ಏನೇ ಇದ್ರು ಅದು ಸಾಲೆದು ಪಡಸಾಲೆ.
ಹ್ಞೂ, ಇದು
ಮೇಡಮ್ ಅವ್ರ ಏನೂ ಮಾಡಂಗಿಲ್ಲ.
ಹಾ,
ಸುಮ್ಮ ಒಂದ ಒಂದು ಬುಕ್ ತೊಗೊಂಬರ್ರಿ, ನಿಮಗೂ ತರೋದಂಗಿತ್ತಂದ್ರ.
ಒಂದರ ದಾಂಪ.
ದಾಂಪತ್ಯ ಜೀವನದ ಸಮಸ್ಯೆಗಳು. ಪ್ರೀತಿ ಮಾಡಿದ ಹಳಗೆಳೆಯ ಅಂತ ಫೋನು ಮಾಡ್ಬೇಕಂದ್ರು ಪತ್ತ ನಿಂದು ಸಿಗದು. ನಿನ್ನ ನೆನಪಿನಾಗ ಎಲ್ಲರ ಇರ್ತೀನಿ ಹೆಂಗರ ದುಡ್ಕೊಂತ. ತುತ್ತು ಅನ್ನ ತಿನ್ನೋಕೆ, ಬೊಗಸೆ ನೀರು ಕುಡಿಯೋಕೆ, ತುಂಡು ಬಟ್ಟೆ ಸಾಕು ನನ್ ಮಾನ ಮುಚ್ಚೋಕೆ, ಅಂಗಯಗಲ ಜಾಗ ಸಾಕು ಆಯಾಗಿರೋಕೆ, ಆಯಾಗಿರೋಕೆ, ಆಯಾಗಿರೋಕೆ. ಥೋ, ಹೋದ ಜನ್ಮದಾಗ ಏನು ಪಾಪ ಕರ್ಮ ಮಾಡಿ ಹುಟ್ಟಿದ್ನಂತಂದು ಈ ಜನ್ಮದಾಗ ಗಂಡಸಾಗಿ ಹುಟ್ಟಿನಿ ಅಂತೀನಿ. ಹೌದು ಬಿಡ್ರಿ, ನಮ್ಮಪ್ಪ ನಮ್ಮ ಇದ್ದಾಗ ಎಂಥ ಚಂದಿದ್ದೆ. ನಮ್ಮಪ್ಪ ದುಡ್ಕೊಂಡ್ ಬರ್ತಿದ್ದೆ, ನಮ್ಮ ಅವ್ವ ಮಾಡಿ ಹಾಕ್ತಿದ್ರು, ತಿಂದು ಉಂಡು ಆನೆಗತಿ ಅಡ್ಡಾಡ್ತಿದ್ದೆ. ಅದ್ರಾಗ ನಮ್ಮ ದೋಸ್ತರು ಸೇರಿ ಬಿಟ್ರಂತೂ ಮುಗ್ದ ಹೊತ್ತ. ಬೆಳಗ್ಗೆ ಒಂದು ಕ್ವಾಟ್ರು, ಮಧ್ಯಾಹ್ನದಾಗ ಒಂದು ಕ್ವಾಟ್ರು, ರಾತ್ರಿ 3 ಕ್ವಾಟ್ರ್ ಹೊಡೆದ ಕ್ಯಾಕಿ ಹೊಡೆದ ಮಗ ನಾನು. ಬೆಳಗ್ಗೆ ಒಂದು ಕ್ವಾಟ್ರ್ ಹೊಡ್ಲಾರ್ದ ಕೆಲಸ ಇದ್ದಿಲ್ಲ. ಇಂಥದ್ರಾಗ ನಮ್ಮಪ್ಪ ನಮ್ಮವ್ವ ಸತ್ತ ಮೇಲೆ ಏನು ಮಾಡೋಕೆ ದಿಕ್ಕ ತಿಳಿವಾಲ್ತು. ಯಾಕಂದ್ರೆ ನಮ್ಮಪ್ಪ ಒಮ್ಮೆ ದುಡಿಮೆಗೆ ಹಚ್ಚಿದವಲ್ಲ. ನಾನು ರಾತ್ರಿ ಮಕ್ಕೊಂಡಾಗ ದುಡಿಮೆ ಅಂದ್ಕೂ ಸಾಕು, ಭೂಮಿ ಬಂದು ಮೈ ಮೇಲೆ ಬಿದ್ದಂಗೆ ಆಗೋದು. ಏ ಅಪ್ಪ ಹೆಂಗೆ ದುಡಿದು ಅಂತಂದೆ. ಅದ್ರ ನಮ್ಮ ದೋಸ್ತ ಒಬ್ಬ ಶೇಣೆ ಇದ್ದ, ಅವ್ನು ಹೋಗಿ ಕೇಳಿದೆ, ದೋಸ್ತ ನಮ್ಮ ಅಪ್ಪ ಅಂಕರು ಒಂದು 20 ಎಕರೆ ಹೊಲ ಮಾಡ್ಯಾನ, 10 ಲಕ್ಷ ರೂಪಾಯಿ ಡಿಪಾಸಿಟ್ ಇಟ್ಟಾನ, ಮತ್ತೆ ಅದನ್ನು ಡಬಲ್ ಮಾಡ್ಬೇಕಲ್ಲಿ ಹೆಂಗೆ ಮಾಡ್ಬೇಕಲ್ಲಿ ಅಂತಂದೆ. ವಿಚಾರ ಮಾಡಕ್ಕೆ ಹೋಗ್ಬಾರ್ದು ದೋಸ್ತ, 3 ಎಕರೆ ಹೊಲದ ಕಾಗದ ಪತ್ರ ತಗೊಂಬಾ, ಅವ್ನು ನೋಡಿ ನೀವು 9 ಎಕರೆ ಮಾಡ್ತೀನಿ ಅಂದ. ಏನೋ ಮಾಡ್ತಾನೆ ಬಿಡು ತಲೆ ಓಡಿಸಿ ಅಂತ ತಿಳ್ಕೊಂಡು ನಾ 3 ಎಕರೆ ಕಾಗದ ಪತ್ರ ಆ ಮಂಗಿನ ಮಗನ ಕೈ ಕೊಟ್ಟೆ. ಆ ಮಗ ಹೋಗಿ ಓಸಿ ಆಡ್ಯಾನ, 22 ಕಾವು ಮಾಡ್ಯಾನ. ಇಬ್ರು ಬೆಳಗ್ಗೆ ಎದ್ದು ಡ್ರೆಸ್ಗೆ ಸಾಕೊಂಡು ಹೋಗಿ ನೋಡ್ತೀವಿ, 27 ಆಗಿತ್ತದು. 3 ಎಕರೆ ಎಣ್ಣೆ ಹಚ್ಚಿ ಹೊಯ್ಕೋತ ಹೋತು. ಅಲ್ಲಿ ಮತ್ತು 3 ಎಕರೆ ಹೋತು, ಮುಂದೆ ಹೆಂಗೆ ಮಾಡೋದು ಅಂದೆ. ದೋಸ್ತ ಓಸಿಯವ್ರ ಕೈ ಬಿಟ್ಟಾರ, ಇಸ್ಪೇಟ್ನವ್ರ ಕೈ ಹಿಡಿತಾರ ನಮ್ಮನ್ನ, ಹೋಗುಂಬಾ ನೀ ಅಂದ. ಅವರು ಕುಂತಿದ್ದ ಜಾಗ ಕಂಟ್ಯಾಗ ಕುಂತಿದ್ರು. ನಡಿ ಹೋಗಿ ಅಂದ್ 3 ಎಕರೆ ಕಾಗದ ಪತ್ರ ಬಗಲಾಗ ಇಟ್ಕೊಂಡು ಹೋಗಿದ್ವಿ. ನಾವು ನಿಷೇಧಾಗ, ಅವರು ನಿಷೇಧಾಗ. ತಗೋ ಒಳಗಂದ್ರು ತಗೊಂತಾರ, ಹೊರಗಂದ್ರು ಜಕ್ಕೊಂತಾರ. ಹಂಗ ಹಿಂಗ ಮಾಡಿ ಅದು 3 ಎಕರೆ ಎಣ್ಣೆ ಹಚ್ಚಿ ಹೊಯ್ಕೋತ ಹೋತು. ಇನ್ನು 14 ಎಕರೆ ಸುದ್ದು ಉಳ್ದತಿ. ಅದು ನಮ್ಮ ದೋಸ್ತರ ಕೈ ಸಿಕ್ಕರೆ ಸತ್ಯನಾಶ ಮಾಡ್ತಾರ ಅಂತ ತಿಳ್ಕೊಂಡು ಆ ಊರು ಬಿಟ್ಟು ಈ ಊರಿಗೆ ಬಂದೀನಿ. ಅಪ್ಪ, ಈ ಊರಾಗ ಒಂದು ಯಾವ್ದಾರು ಹುಡುಗಿನ ಮದುವೆ ಆಗಿ ನಮ್ಮ ಊರಿಗೆ ಕರ್ಕೊಂಡು ಹೋಗ್ಬಿಟ್ಟೆ ಅಂದ್ರೆ ಆಕೆ ಆಸ್ತಿ ಪಾಸ್ತಿ ನೋಡ್ಕೊಂತಾಳ, ನಾ ತಿಂದು ಉಂಡು ಮತ್ತೆ ಅಡ್ಡಾಡೋದು. ನಾನು ಬೆಳಗಿಂದ ಅಡ್ಡಾಡ್ತೀನಿ, ಒಂದು ಲಾಡ್ಜಿಂಗ್ ಬಾಡಿಗೆ ಸಿಗುವಲ್ಲು. ಲಾಡ್ಜಿಂಗ್ ಬೇಡ, ಮನಿ ಬಾಡಿಗೆ ಹಿಡಿದ್ರೆ ಆತ ನಾ ವಿಚಾರ ಮಾಡಾಕತ್ತೀನಿ. ಒಂದು ಮನಿ ಬಾಡಿಗೆರ ಸಿಗ್ಬೇಕು ನನಗೆ ಈ ಊರಾಗ. ನನಗನ್ಸುತ್ತ ಈ ಊರಾಗ ಮಂದಿ ನೋಡಿ ಮನಿ ಕಟ್ಸ್ಯಾರೋ ಏನು, ಮನಿ ಕಟ್ಸೆ ಮಂದಿನ ಹೋಗಿಸ್ಯಾರೋ ಒಂದು ಗೊತ್ತಾಗವಲ್ದು. ಇನ್ನೂ ಎಷ್ಟೊತ್ತನ ಹುಡುಕಾಡ್ಬೇಕು ಏನೋ ಕಟಬೇರು ಸರ್. ಅವ್ವಾ, ಈ ಕಡೆ ಒಂದು ಯಾವ್ದೋ ಹುಡುಗಿ ಟಾಂಗ್ ಟಾಂಗ್ ಅಂತ ಬರಾಕತ್ತಲ್ಲ, ಬರ್ಲಿ ಬರ್ಲಿ, ಆಕಿನೇ ಕೇಳಿ ತಿಳ್ಕೊಂಡ್ರ ಬಾವಿ ಸಾವಕಾಶ ಬಾ, ಹಂಗಾಸಿ ಹಿಂಗಾಸಿ ಬಾ. ನೀ ಯಾರ ಯಾವ ಊರ, ನೀ ಯಾರ ಯಾವ ನಿನ್ನ ಊರ, ಗುರ್ತ ಸಿಕ್ಕಿಲ್ಲ ಹುಡುಗಿ ನನ್ಗ ಪೂರ, ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ए धोखे ए धोखे ए धोखे प्यार के धोखे, मैं दिल से निकल के रोके, किसी से कोई प्यार ना करे, किसी से कोई प्यार ना करे, किसी से कोई प्यार ना करे, किसी से कोई प्यार ना करे. ನೀ ಯಾರ ಯಾವ್ದಿನ ಊರ.
ನಡುವೂರಾಗ ಕಳೆದರ ಕಡಲಿ ಭರತನ ಬೆನ್ನತ್ತಿ ಮಂದಾಗ ಹೇಳತನ ಕೈ ಎತ್ತಿ ಮನಸರ ಮಾಡೇನೋ ಪ್ರೀತಿ ಗೆಳೆಯಲ್ಲಿದೆ ಈ ಜಾತಿ ನಮ್ಗ ಎದೆಯಾಗಿ ನಿಂತೈತಿ. ನಡವೋರಾಗ ಕಳೆದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸರ ಮಾಡೇನೋ ಪ್ರೀತಿ ಗೆಳೆಯಲ್ಲಿದೆ ಈ ಜಾತಿ ನಮ್ಗ ಎದೆಯಾಗಿ ನಿಂತೈತಿ. ಗೆಳೆಯಲ್ಲಿದೆ ಈ ಜಾತಿ ನಮ್ಗ ಎದೆಯಾಗಿ ನಿಂತೈತಿ.
ಓ ಕೈ ಸುಳ್ ಸುಳ್ ಖೈರ ಖೈರ
ನೀನು ಹುಗಿದು ಹುಗ್ಗಿ ಉಣ್ಲಿ, ನಿನಗ್ ಬರಬಾರ್ದು ಬಂದು ಹೋಗ್ಲಿ, ನಿನ್ನ ಚಟ್ಟೆ ಕಪ್ಪಿ ಬಿಡ್ಲಿ. ಏ ಕಣ್ಣಿಗೆ ಕಾಣಿಸ್ತಾವಿಲ್ ನೀನು.
ಆದವ ಇನ್ನೂ ಅದಾರಿ ಇವು. ಇದ್ರು ಒಂದ್ ಸ್ವಲ್ಪ ಬರ್ದು ಕೊಟ್ಟು ಬಿಡ್ರಿ, ರಾತ್ರಿ ಮಕ್ಕೋಬೇಕಾರೆ ಓದ್ಕೋತ ಮಕ್ಕೋತೀನಿ ಚಂದ ನಿದ್ರೆ ಹತ್ತತಿ. ಇದೇನ್ರಿ ಮೇಡಮ್ ಅವ್ರು ಹಂಗ ಟಕ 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 ಚಾಲೂ ಮಾಡಿಬಿಟ್ರಲ್ಲ, ಇವೆಲ್ಲ ಬೇಗಳ ಅಲ್ರಿ.
ಹಾ ಎಲ್ಲ ಬೇಗಳ.
ಅಯ್ಯಪ್ಪ ಚಲೋ ಆತ್ ಬಿಡ್ರಪ್ಪ. ನೋಡ್ರಿ ಮೇಡಮ್, ನಾ ನಿಮ್ಗೆ ನೋಡಿದೆ, ನಾ ನಮಸ್ಕಾರ ಮೇಡಮ್ ಅನ್ನೋದಕ್ಕೆ ಬಂದು ಧಗ್ಗಂತ ನೀವು ಹಾದ್ಬಿಟ್ರಿ.
ಹಾ
ಎಷ್ಟು ಚಂದ ಹಾದ್ರಿಪ್ಪ, ಎಷ್ಟು ಮೆತ್ತಾಗದಿರಿ ನೀವು.
ಹೋಗ್ಲಿ. ಹಾ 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 ಹಾ
ಹಂಗ 18 ಫೂಟ್ ಗಾದಿ ಬಂದು ಹಾದಂಗ ಆತ್ ನೋಡ್ರಿ.
ಯವ್ವಾ
ಅದ್ರಾಗ ಹೊಸ ಗಾದ್ರಿ ಅವು ಡನ್ಲೂಮ್ ಅಂತಂದು, ಅದ್ರ ಮೇಲೆ ಮನುಷ್ಯ ಮಕ್ಕೊಂಬಿಟ್ರೆ ಕಣ್ಣು ಮುಚ್ಚಿ ಬಾಯಿ ತೆಗಿತಾನಂತ ನೋಡ್ರಿ.
ಆ ಜಲ್ದಪ್ಪ ಯವ್ವಾ ಹಿಂಗಂದ್ರೆ ಹಾಸ್ಗೆ ಬಂದ ಹಾದ ಗಾದೆ ಈ ಬರ್ರಿ ಖಾಲಿ ಐತಿ ಬರ್ರಿ, ಅಯ್ಯ ಕುಂಡ್ರಿ ಬರ್ರಿ, ಅಯ್ಯ ನಿಮಗೋಸ್ಕರ ಏ ಬರ್ರಿ, ಅಯ್ಯ ಬರ್ರಿ.
ಹಾ ಏನ್ ಬಿಡ್ರಿ, ಬರೀ ಖಾಲಿ ಐತಂತ್ರಿ ಖಾಲಿ ಅಂದ್ರಿ ಏನ್ರಿ ಮೇಡಮ್ ಅವ್ರು ಜಾಡ್ಸೋದು ಸೆಂಟ್ರ್ ಬೇರಿಂಗ ಜಾಬ್ ಮಾಡ್ಬೇಕಂತ ಮಾಡ್ರಿ ಏನು? ಹಾಂ ಮೇಡಮ್.
ಹೋಗ್ಲಿ, ಎಟ್ಟು ಕಬರ್ಗೆಟ್ಟ ಎಲ್ಲಿ ಹೊಂಟ್ರಿ?
ಹ್ಞೂ ಹಾಂ ಮೇಡಮ್ ಅವ್ರು ನೀವು ಇದವ್ರವ್ರನ್ರಿ?
ಆ ನೈದವ್ರಕಿ
ಚಲೋ ಆತ್ ಬಿಡ್ರಪ್ಪ. ನಮಗೂ ನೀವು ಏನು ತಿಳ್ಕೊಂಡು ಗುರ್ತನ್ರಿ ನಾನು ಸೂಜಿ ಹಿರ್ಪಿನ ಕೇರ ದಾರ ಡಬ್ನಾರಿ ಕೂದಲ ಬೆಂಡ್ರಿ ಕೂದಲ ಹಂಗ ಅಡ್ಡಾಡ್ತಳಾಕ ಮಾಡಿದ್ದೆ.
ಏ
ಹಾ, ಬರ್ನಲ್ ತಗೊಂಬಂದ್ರಿ
ಅವ್ರು ಇಲ್ಲೇ ಅದಾರ್ರಿ.
ಮೇಡಮ್ ಅವ್ರ.
ಏನಾಯ್ತು?
ಇದೇನು ಬಳಿ ಹಾಕೋ ಅಡ್ಡಾಡಕ್ತಂದ್ರಿ, ಏನು ಮಾರಾಕ್ತಂದ್ರಿ ಅವನು? ನಾ ಈಗ ನೋಡಿದೆ ಮಾರಾಕ್ ಅದಕ್ಕಂತೀನಿ ನಾನು.
ಮಾರಾಕ.
ಬೆಸ್ಟ್ ಬಿಡ್ರಿ. ಅಲ್ಲ, ಮತ್ತೆ ನೀವು ಜಾತ್ರೆ ಹಾಕೊಂಡು ಅಡ್ಡಾಡಕ
ಮಿತ್ರ ಸಾಕು, ನಾನು ಹೋಯಂಗಿಲ್ಲ, ಬಳಿನ ಹೋಯ್ತಾರ.
ಅಲ್ರಿ ಮೇಡಮ್ ಅವ್ರು, ನನಗಲ್ಲ, ಇದನ್ನ ಹಾಕೊಂಡು ಅಡ್ಡಾಡ್ಬೇಕಾದ್ರೆ ನಿಮ್ಮ ಪರಿಸ್ಥಿತಿ ಎಷ್ಟು ವಜ್ಜೆ ಆಗಿರ್ಬೇಕು ಅಂತೀನಿ ನಾನು.
ಯೋ.
ಇದು ಕೈ ವಜ್ಜೆಯಾಗಿ ಜಾತ್ರೆ ಪೂರ್ತಿ ಅಡ್ಡಾಡ್ಬೇಕಾದ್ರೆ ಹಿಂಗಾಗಿರ್ಬೇಕು. ಆ ಪುಷ್ಪ ಪಿಕ್ಚರ್ ಮುಂದೆ ಕೂತ ನೋಡ್ಯಾಳ ಈಕಿ. ಅದ್ರಾಗ ಅವ ಬಂದವನ ಪುಷ್ಪ ಪುಷ್ಪರಾಜ್ ಜುಕೆಗ ನೈ ಸಾಲ ಅಂತಾನ. ಈಕಿ ಪುಷ್ಪಿ ಪುಷ್ಪರಾಣಿ ತುರ್ಬ ಜಾಡಿಸೋದಕಿನ ಜುಕೆಗೆ ನೈ ಸಾಲಿ ಅಂತ ಪಿಕ್ಚರ್ ಎಣ್ಣೆ ಜೋಯ್ಕೋತ ಹೋಗುದ.
ಏನೇನು ಬರ್ತಾವೋ ಒಂದೊಂದ್ ದಿನಕ್ಕೆ, ಏನೇನಿಲ್ಲೋ.
ನಿಮ್ ನೋಡಿ ನಿಮ್ಮನ್ನ ನೋಡಿ ನೆನಪಾತಾಡ್ರಿ ನನಗೆ ಈಗ, ನನಗೇನು ಗೊತ್ತಿತ್ತು ಮೇಡಮ್ ಅವ್ರು.
ಅಕ್ಕವ ಅಕ್ಕವ.
ಇದವ್ರವ್ರನ್ರಿ, ಚಲೋ ಬಿಡ್ರಿಪ್ಪ, ನಮಗೂ ನೀವೇ ಬೇಕಾಗಿತ್ತು.
ಹಾ, ನಾ ಇದ್ದವ್ರಕ್ಕಿ. ಏ, ಎದಕ್ಕ?
ಅದಕ್ಕಲ್ರಿ ನಾ ಮನೆ ಬಾಡಿಗೆ ಬೇಕಾಗಿತ್ತು ನನಗ.
ಹಿಂಗಂದ್ರ ಅಲ್ಲ, ಈ ನಮ್ಮನೆ ತಿರ್ಗಾಡಿದ್ರ ಮನಿ ಬಾಡಿಗೆ ಸಿಗ್ತಾವೆ ನಿಮಗ?
ಹ್ಞೂ ರೀ.
ಹೋಗ್ಬೇಕು, ಗಲ್ಲಿ ಗಲ್ಲಿ ತಿರ್ಗಾಡ್ಬೇಕು, ಓಣಿ ಓಣಿ ತಿರ್ಗಾಡ್ಬೇಕು, ಬಚ್ಚಲ್ ಮನಿ ಹಿಂದಾಶಿ ಹೋಗ್ಬೇಕು. ಯಾವ್ದು ಬಚ್ಚಲ್ ಮೋರಿ ಒಣಗಿರ್ತೈತ್ಲ್ಯಾ, ಆ ಮನಿ ಮಾತ್ರ ಖಾಲಿ ಇರ್ತೈತಿ.
ನೀವು ತಿಳ್ಕೊಂಡಷ್ಟು ಬುದ್ಧಿ ಶೂನ್ಯ ಅಲ್ಲ ಮೇಡಮ್ ನಾನು.
ಯಾಕ್ರಿ?
ನಾನು ಮುಂದೆ ಅಟ್ಟಲ್ರಿ, ಹಿಂದೂ ಅಡ್ಡಾಡಿದೆ.
ಹಾ.
ಅವನವನು ಒಂದು ಬತ್ಸಲ ಒಣಗಿದ್ದೆ, ಎಲ್ಲ ಹಸಿನ ಇದ್ದು. ಅದು ಇತ್ತಿತ್ತಲಾಗಿ ಬೆಳಗ್ಗೆದ್ದು ಮಂಜು ಬರಾಕತ್ತಲ್ಲ, ಕಾಯಂ ಬಿಟ್ರು ಸರಿಸಿಗೆ ನಡೆದು ಬಿಟ್ಟತಿ.
ಹಾ. ಹೌದಾ?
ಹಿಂಗಾಗಿ ನನಗೂ ವಿಚಾರ ಮಾಡಲಿಲ್ಲ. ನಾನು ಮಗ ಹಂಗ ಅಡ್ಡಾಡ್ಕೋಂತ ಹೋಗಿದ್ದೆ.
ಹ್ಞೂನ್ರಿ.
ಅಲ್ಲಿ ಎಂಟನೇ ಕಲ್ಯಾಗ ವಿಚಿತ್ರ ಓದಿದೆ ಮೇಡಮ್.
ಏನಂತ?
ಅಲ್ಲಿ ಮಗ ಮನೆಯನ್ನು ಬಾಡಿಗೆ ಕೊಡೋದಿದೆ ಅಂತ ಬರೆಯೋ ಬದಲಾಗಿ ಮಗಳನ್ನು ಬಾಡಿಗೆ ಕೊಡೋದಿದೆ ಅಂತ ಬರೆದು ಬಿಟ್ಟಿದ್ದವ.
ಹಾ. ಯವ್ವಾ.
ಹಾ, ನೀವು ಹೆಂಗ ಆಶ್ಚರ್ಯಪಟ್ರೆ ನಾನು ಹಂಗ ಆಶ್ಚರ್ಯಪಟ್ಟೆ.
ಹ್ಮ್.
ಅಲ್ಲ, ಸೌಂಡ್ ಸಿಸ್ಟಮ್ ಬಾಡಿಗೆ ಕೊಡ್ತಾರ, ಪೆಂಡಲ್ ಬಾಡಿಗೆ ಕೊಡ್ತಾರ, ಸ್ಪೀಕರು, ಅಂಪ್ಲಿಫೈರು, ಕ್ಯಾಶೋ ಗೀಸೋ ಕೊಡ್ಬೋದು.
ಹೌದು.
ಆದ್ರೆ ಈ ಮಗ ಮಗಳು ಬಾಡಿಗೆ ಕೊಡ್ತಾನಕತ್ತಾನಲ್ಲ, ಏನ್ ತಾಸು ಗಂಟ್ಲೆ ಬಾಡಿಗೆ ಕೊಡ್ತಾನೋ, ಏನ್ ತಿಂಗಳ ಗಂಟ್ಲೆ ಬಾಡಿಗೆ ಕೊಡ್ತಾನೋ?
ಆ.
ನಾನು ಮಗ ಶಿಸ್ತು ಬರಗೆಟ್ಟಿದ್ದೀನಿ ರೇ, ನಿಮ್ಗೆ ಗೊತ್ತಿದ್ದು ವಿಷಯನ ಐತಿ.
ಹಾ.
ಅದ್ರ ಸಂಬಂಧ 6 ತಿಂಗಳು ಗುತ್ತಿಗೆ ಹಾದ್ರ ಅಂತ ತಿಳ್ಕೊಂಡು ಮ್ಯಾಲ ಬಿಟ್ಟೆ, ತಳ ಜೋರ್ ಬಡ್ದೆ.
ಏನ್ ಬಡದ್ರಿ?
ಬಾಕ್ಲಾ ರೀ.
ಹಿಂಗನ್ರಿ ಮರೆಯ.
ಹ್ಞೂ, ಬಾಕ್ಲಾ ಬಡ್ದೆ, ತೆಗಿತ್ ನೋಡ್ರಿ ಬಾಕ್ಲಾ.
ಯಾರು ಬಂದ್ರು, ಯಾರು ಬಂದ್ರು, ಯಾರು ಬಂದ್ರು?
ಯಾವ ಒಬ್ಬ 60ರಿಂದ 70 ವರ್ಷದ ಮುದುಕ್ ಬಂದವನ ಆ ಮಾಡಿದ.
ಮುದುಕ.
ಆ ಭಾಗ್ಯ ನನಗಿಲ್ಲ ಅಂತ ಓಡಿ ಬಂದ್ಬಿಟ್ಟೆ.
ಆ ಮನಿ ನಮ್ದರಿ.
ಯಪ್ಪ, ನಿಮ್ದಾರೆ ಅಂದ್ರೆ ನಿಮ್ಮನ್ನ ಬಾಡಿಗೆ ಕೊಡ್ತಾರನ್ರಿ?
ಹ್ಞೂನ್ರಿ. ಹ್ಞೂನ್ರಿ, ನಮ್ಮ ಅಪ್ಪಗ ಕಣ್ಣು ಕಾಣಂಗಿಲ್ಲಲ್ರಿ.
ಅಯ್ಯಪ್ಪ, ಓ
ಚಸ್ಮಾ ಹಾಕಲ್ದ ಹಂಗ ಬರ್ದು ಬಿಟ್ಟಾನು.
ಮಾಮಾರಿ ಕಣ್ಣು ಕಾಣಂಗಿಲ್ರಿ.
ಮಾಮ.
ಅದು ದೊಡ್ಡವ್ರಿಗೆ ಗೌರವ ಕೊಡ್ಬೇಕಂತಾರಲ್ರಿ. ಬರ್ರಿ ಮಾಮಾರ್, ಈಗ ಬಂದ್ರೇನ್ರಿ, ಎಲ್ಲಿದ್ರಿ ಮಾಮಾರ, ಸ್ಟಿಂಗ್ ತಂದಿಲ್ಲನ್ರಿ ಮಾಮಾರ ಅಂತಾರಲ್ರಿ, ಗೌರವ ಕೊಡಾಕ.
ಆ ಮನಿ ನಮ್ದರಿ.
ಆ ಮನಿ ಬಾಡಿಗೆ ಕೊಡ್ತೀರೇನ್ರಿ ಮೇಡಮ್ ಅವ್ರ? ಚಲೋ ಆತ್ ಬಿಡ್ರಪ್ಪ, ನಮಗೂ ನೀವು ಬೇಕಾಗಿತ್ತು ಅಂದಂಗ ಆ ಮನಿ ಬಾಡಿಗೆ ಕೊಡ್ತೀರಪ್ಪ, ಕೈ ಮುಗ್ತಾನೆ.
ಆ. ಏ, ನೀವೇನ್ ವಿಚಾರ ಮಾಡಕ್ ಹೋಗ್ಬೇಡ್ರಿ.
ಏ ಬಿಟ್ಟಿನ್ರಿ.
ನಮ್ಮ ಅಪ್ಪಗೆ ಹೇಳಿ ಬಾಡ್ಗಿ ಮನಿ ನಿಮ್ಗ ಕೊಡಿಸ್ತೀನಿ.
Thank you madam.
ಅಂದಾಗ ನೀವೇನ್ ಕೆಲಸ ಮಾಡ್ತೀರಿ?
ನಾವೇನ್ ಮಾಡ್ತೀರಿ, ಬೆಳಿಗ್ಗೆ ದೋಸ್ತರೆಲ್ಲ ಆಡತ್ರಿ, ಒಂದು ಕ್ವಾರ್ಟರ್ ಎರಡು ಕ್ವಾರ್ಟರ್ ಹೊಡೆದು ಕ್ಯಾಕ್.
ಆ.
ಯಪ್ಪ, ಈಕೆ ಮುಂದೆ ಹೆಂಗೆ ಹೇಳುದು ಮರಿ ಅದನ್ನ?
ಯಾಕೆ?
ಹುಡುಗಿ ನೋಡಿ ಆಸ್ಯಸ್ತ ಕಡದ ಬಗರಿದ್ದಂಗೆ ಐತಿ. ಸುಳ್ಳೊಂದು ಸೊಟ್ಟೊಂದು ಹೇಳಿ ಹೆಂಗಾರ ನಮ್ಮ ಕಡೆ ಒಲಿಸ್ಕೊಳ್ದ ಇದನ್ನ. You look at me here madam, you see, I am primary school teacher, you know.
Primary school ಸುಟ್ಸ್ಯಾಸೆ.
ಓ, ಸಾಲಿಗುಡಿ ಕಲ್ತಿಲ್ಲ?
ಚಾಲಿ ಕಲ್ತಿಲ್ರಿ.
ತಮ್ಸ ಬಾಟ್ಲಿನ ಹೊಡ್ರಿ ಬೆಳತನಕ ಉಗುಳಚ್ಚುದ.
ಪೆಪ್ಸಿ.
ಮೇಡಮ್ ಅವ್ರ ಏನ್ರಿ ಇನ್ನಿಕ್ಕಿ ಮುಂದೆ ಬೆಳತನಕ ಏನು ಬೇಕೋ ಹೇಗೋ ಗೊತ್ತಾಗೋಲ್ಲ ಈಕಿಗೆ. ಮೇಡಮ್ ಅವ್ರ, ನಾನು ಕನ್ನಡ ಶಾಲೆ ಮಾಸ್ತರ್ದೇನ್ರಿ.
ನೀವು ಮಾಸ್ಟರ್ತೀರಾ?
ಕೈ ಮುಗಿತೀನಿ ಮೇಡಮ್, ನೀವೇನ ಮಾತಾಡಿದ್ರು ಮೂರನೇ ಮಾಕಿಗೆ ನಿಂತು ಸುಮ್ಮ ಮಾತಾಡಿ ಪೇಮೆಂಟ್ ಇಸ್ಕೊಂಡು ಹೋಗ್ಬಿಡ್ರಿ. ಅದು ನನ್ನಂಥ ಬ್ರಹ್ಮಚಾರಿ ಮುಂದೆ ಬಂದು ಹಗಲಲ್ಲಿ ಎತ್ತಬೇಡ್ರಿ ಹಿಂಗೆ. ಯಾಕಂದ್ರೆ ಹೆಣ್ಣೊಂದು ಎತ್ತಿದಾಗ ನೋಡಿ ತಡೆದುಕೊಳ್ಳೋ ಕೆಪಾಸಿಟಿ ಆ ದೇವ್ರು ಗಂಡಸರಿಗೆ ಕೊಟ್ಟಿಲ್ಲ ಮೇಡಮ್.
ಯಾಕೋ?
ಯಾಕಂದ್ರೆ ಏನು ಹೇಳ್ಬೇಕು, ಏನು ಹೇಳಿ ಹೇಳ ಒಲ್ಲೆಪ್ಪ ಯಪ್ಪ. ಅದ್ರಾಗ ಏನೈತೆ ಅಂತಂದ್ರೆ ಮೇಡಮ್ ಅವ್ರ, ಮೊದಲಂಗಿಲ್ಲ, ನಿಮ್ದು ಏನೇ ಇದ್ರು ಅಲ್ಲಿ ಅಟ್ಟ ದೂರ ದೂರ.
ಹಾ, ಎಲ್ಲ ಮೊದಲು ಈ ಕಡೆ ಈ ಕಡೆ.
ಮೇಡಮ್ ಅವ್ರ, ಸ್ವಲ್ಪ ನೀವು ನೋಡ್ರಿ, ಏನಂತಂದ್ರೆ ಕನ್ನಡ ಶಾಲೆ ಮಾಸ್ತರ್ ಅಂತಂದ್ರೆ ಒಳ್ಳೆ ಸ್ಥಾನದಾಗ ಇರ್ತೀವಿ ನಾವು.
ಓಹೋ,
ಈಕಿ ಮಾಸ್ತರ ಅಂದ್ಕೊಂಡು ನೋಡೇ ಇಲ್ಲ ಈಕಿ ಮಾಸ್ತರ್ಗಳ್ನ. ಮೇಡಮ್ ಅವ್ರ, ನಾವು ಕಲಸು ಮಾಸ್ತರ್ ರೀ, ಭಾಳ ಚಂದ ಕಲಿಸ್ತೀವಿ ನಾವು.
ನೋಡೇ ಇಲ್ಲ ರೀ. ಹಾ, ಮಾತಾಡ್ತೀರಾ?
ಹೌದು ಹೌದು ಹೌದು.
ಹಂಗಾದ್ರೆ ನಿಮ್ಮ ಕೈಯಾಗ ಎಷ್ಟೆಷ್ಟು ಮಂದಿ ಕಲ್ತಾರ, ಯಾರ್ಯಾರ ಕಲ್ತಾರ, ಎಷ್ಟೆಷ್ಟು ಮಂದಿ ಕಲ್ಸಿರಿ?
ನಿಮ್ಗೆ ಯಾಕೆ ಹೇಳು, ನಿಮ್ಗೆ ಸುಳ್ಳು ಯಾಕೆ ಹೇಳ್ರಪ್ಪ ನಾನು?
ಹಾ ಹಾ
ಈ ಬಟ್ಕುರ್ಕಿ ಬರ್ತಿರ್ತಾರೆ ರೋಡು, ಆ ಕಡೆ ಈ ಕಡೆ ಆಮ್ಲೆಟ್ ಅಂಗಡಿ, ಚಿಕನ್
ಹಾ. ಓ, ಇಲ್ಲೇ ಇಲ್ಲೇ ಮುಂದೆ ಬರ್ ತೆಗ್ಗೈತಿ, ಆ ತೆಗ್ನ್ಯಾಗ ನೀರ್ ನಿಂತೈತಿ, ಸೈಡ್ ಪಟ್ಟಿ ಅಂಗಡಿದ್ದು.
ಅದ ಪಟ್ಟಿ ಅಂಗಡಿ ಅಲ್ರಿ, ಆಮ್ಲೆಟ್ ಅಂಗಡಿ ಇರ್ತಾರೆ, ಎಗ್ ರೈಸ್ ಅಂಗಡಿ ಅದ ಅವ್ರು. ಯಾರು ಅವ್ರು? ನಮ್ಮ ಕಡೆ ಕಲ್ತಾರ ಅವ್ರು.
ಯಾರು? ಯವ್ವಾ,
ಯವ್ವ ಅಂತ್ರಿ, ಗಾಬ್ರಿ ಹಾಕಿರಿ ನೀವು. ಬೇಕಾದ್ರೆ ಒಂದು ಡಬಲ್ ಆಮ್ಲೆಟ್ ಮಾಡಂತ ಹೇಳ್ರಿ ನೀವು.
ಹಾ
ಒಂದ ತತ್ತಿ ಒಡೆದು ಹಾಕಿ ಶಿಸ್ತು ಉಳ್ಳಾಗಡ್ಡಿ ಮೆಣಸಿನಕಾಯಿ ಗರ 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 ತಿರುಗಿಸಿ ಕೊಟ್ಟು ಬಿಡ್ತಾನೆ. ಹಂಚಿನ ತುಂಬ ಮಾಡಿ ಕೊಡ್ತಾನೆ. 3 ತತ್ತಿ ಎಕ್ಸ್ಟ್ರಾ ಹಾಕಿನಂದ್ರೆ ಸುಮ್ಮ ರೊಕ್ಕ ಕೊಟ್ಟು ಹೋಗಿರ್ಬೇಕು ನೀವು.
ನೋಡ್ರಿ, ಅಲ್ಲ ಅವರೋ ಎಷ್ಟೆಷ್ಟು ಎತ್ತರಕ್ಕೆ ಹೋಗ್ಯಾರ, ನಾನು ಕಲ್ತಿದ್ದೆ ಅಂದ್ರೆ ಇನ್ನ ಎಷ್ಟೆಷ್ಟು ಎತ್ತರಕ್ಕೆ ಹೋಗಿದ್ಯೋ ಯಾರಿಗ್ ಗೊತ್ತು.
ವಿಚಾರ ಮಾಡಕ್ ಹೋಗ್ಬೇಡ್ರಿ ಮೇಡಮ್, ಬರ್ರಿ ನಾ ಹೇಳ್ಕೊಡ್ತೀನಿ, ಬರ್ರಿ ಹೇಳ್ಕೊಡ್ತೀನಿ.
ಯಾಕ್ರಿ? ಯಾ ಹೋಗ್ರಿ, ಕಲಿ ವಯಸ್ನ್ಯಾಗ ಕಲ್ತಿಲ್ಲ, ಈ ವಯಸ್ನ್ಯಾಗ ಕಲ್ತ್ ನಾನೇನ್ ಮಾಡ್ಲಿ?
ಏ ಮೇಡಮ್, ನಾನು ಹೇಳ್ಕೊಡೋ ಪಾಠಕ್ಕೆ ಈ ವಯಸ್ಸು ಬರೋಬ್ಬರಿ ಐತ್ರಿ ಮೇಡಮ್.
ಬರೋಬ್ಬರಿ ಐತ್ಯಾ?
ಬರೇ 3 ತಿಂಗಳದಾಗ ಮುಂದೆ ತರ್ತೀನಿ ನಾ.
ಯವ್ವ, 3 ತಿಂಗಳದಾಗ?
ಹ್ಞೂ, ಒಮ್ಮೊಮ್ಮೆ 2.5 ತಿಂಗಳದಾಗ ಮುಂದೆ ಬಂದಿರ್ತಾರವ.
ಹಾ,
ಆದ್ರೆ ಸ್ಕ್ಯಾನಿಂಗ್ ಮೇಲೆ ಡಿಪೆಂಡ್ ಇರ್ತದೆ.
ಸ್ಕ್ಯಾನಿಂಗ್ ಮ್ಯಾಗ ಡಿಪೆಂಡ್ ರೇ.
ಸ್ಕ್ಯಾನಿಂಗ್ ಅಂದ್ರೆ ಗೊತ್ತಾತ ನಿಮ್ಗೆ?
ಸ್ಕ್ಯಾನಿಂಗ್, ಓ ಪರೀಕ್ಷೆ ಪರೀಕ್ಷೆ ಪರೀಕ್ಷೆ.
ಅದು ಶಾಲೆಗುಡಿ ಎಕ್ಸಾಮು ಪರೀಕ್ಷೆ ಎಲ್ಲ ಬರಿಬೇಕು ಕೂತು ನೀವು ಅದ್ರಾಗ.
ಆಯ್ತ್ರಿ, ಹಂಗಾದ್ರ ಬಂದ್ ಬಿಡ್ತೀನಿ ರೀ.
ಹ್ಞೂ ಏ ಬಂದ ಬಿಡ್ರಿ.
ಏ ಹಾ, ಪಾಟಿ ಪೆನ್ಸಿಲ್ ಪುಸ್ತಕ ಎಲ್ಲ ತಗೊಂಡು ಒಮ್ಮೆ ಬಂದ್ ಬಿಡ್ತೀನಿ.
ಓ, ನಮ್ಮ ಶಾಲ್ಯಾಗ ಪಾಟಿ ಪೆನ್ಸಿಲ ಪುಸ್ತಕ ಅಂಕಲಿಗೆ ಬಿಲ್ಲಿ ನಡೀದಿಲ್ಲ.
ಮತ್ತೆ ಯಾಕ್ರಿ?
ನಮ್ಮ ಶಾಲ್ಯಾಗ ಏನೇ ಇದ್ರು ಅದು ಸಾಲೆದು ಪಡಸಾಲೆ.
ಹ್ಞೂ, ಇದು
ಮೇಡಮ್ ಅವ್ರ ಏನೂ ಮಾಡಂಗಿಲ್ಲ, ಸುಮ್ಮ ಒಂದ ಒಂದು ಬುಕ್ ತೊಗೊಂಬರ್ರಿ, ನಿಮಗೂ ತರೋದಂಗಿತ್ತಂದ್ರ.
ಹಾ ಒಂದರೆ ದಾಂಪತ್ಯ ಜೀವನದ ಅಮಾಸೆಗಳು,
ದಾಂಪತ್ಯ ಜೀವನದ ಸಮಸ್ಯೆಗಳು ಇಲ್ಲ ಹುಣ್ಣಿಮೆಗಳು. ಏನ್ರಿ ನೀವು ದಾಂಪತ್ಯ ಜೀವನದ ಶಿಸ್ತು ಆಗಿ ಹೋಗಿ ಬಿದ್ದ ಎದ್ದ ಸಮಸ್ಯೆಗಳು.
ದಾಂಪತ್ಯ ಜೀವನದ ಶಿಸ್ತ ಹೋಗಿ ಆಗಿ ಅಮಾಸೆಗಳು.
ಹಾ, ಅಮಾಸೆಗೆ ಹುಟ್ಟಿರ ನೀವು.
ಆಯ್ತ್ರಿ, ಹಂಗಾದ್ರೆ ಎಷ್ಟು ಗಂಟೆಗೆ ಬರ್ಬೇಕು?
ತೊಗೊಂಬಂದ್ಬಿಡ್ರಿ. ನೀವು ಬರ್ಬೇಕಾಗಿದ್ದು ಮೇಡಮ್ ಎಟ್ ಅಬೌಟ್ 9:30ಗೆ ಬಂದ್ಬಿಡಿ.
ನಾಯಿ ತಾಟ
ಇಲ್ಲ ಬೆಕ್ಕಿ ಕುಡಿಸಿದ ಹಾಲಿನ ಬಟ್ಲ ತೊಗೊಂಬಂದು ತಲೆ ಮೇಲೆ ಡಬ್ಬ ಹಾಕ್ಬಿಡ್ರಿ, ಎಣ್ಣೆ ಜೋಯ್ಕೋತೋಕಿ ನಿಮ್ಮ ಹೆಸರ್ಲಿ. 9:30 ಆಮಂಗೇನ ಮಗ ಅಂದ.
ನೀವು ಅಂದ್ರಲ್ಲ ನೈತ್.
ಹಂಗಲ್ರಿ ಅದು. ಓ, ನೀವು ಸಾಲಿ ಕಲ್ತಿಲ್ಲಲ್ಲ.
ಹ್ಞೂ ರೀ.
9:30 ಅಂದ್ರೆ 9:30ಗೆ ಬಂದ್ಬಿಡಿ ಅಂದೆ.
ಓ, 9:30ಗೆ ರೀ? ಆಯ್ತು ಬಿಡ್ರಿ, ಬೆಳಗ್ಗೆ 9:30ಗೆ ಬಂದು ಬಿಡ್ತೀನಿ.
ಅಲ್ಲಿನ ಕೊಯ್ತಾ ತೊಗೊಂಡು ಕಬ್ಬು ಕಡಿಯಾಕ ಬರಾಕತ್ತಾನ.
ಹ್ಞೂ, ರಾತ್ರಿ
ರಾತ್ರಿ ಬಾ, ರಾತ್ರಿ ಬಾ, ರಾತ್ರಿ ರಾತ್ರಿ.
ರಾತ್ರಿ ಆಯ್ತು ಬಿಡ್ರಿ. ಓ ರಾತ್ರಿನಾ?
ಅಯ್ಯೋ ಯಾಕ್ರಿ
ಏ ರಾತ್ರಿ ಬ್ಯಾಡ್ರಿ, ನಮ್ಮಪ್ಪ ಬೈತಾನ.
ಏನ್ ದೊಡ್ಡ ನಿಮ್ಮ ಅಪ್ಪನ ಸುದ್ದಿ ಹೇಳ್ತಾರೆ? ನಿಮ್ಮ ಅಪ್ಪ ಕಣ್ಣ ಕಾಣಂಗಿಲ್ಲ, ಚಸ್ಮ ಮುಚ್ಚಿಟ್ಟು ಬಂದ್ಬಿಡ್ರಿ.
ಹಾ,
ಬೆಳತನಕ ಅದನ್ನ ಹುಡುಕಾಡ್ತಾರ, ನಾವ್ ಇಲ್ಲಿ ಹುಡುಕಾಡೋಣ ಅಂತ.
ಆಯ್ತ್ರಿ, ಹಂಗಾದ್ರೆ 4 ಮಂದಿನ ನನ್ನ ಗೆಳತನ ಕರ್ಕೊಂಡು ಬಂದ್ಬಿಡ್ತೀನಿ.
ಇಲ್ಲೇ ಫೇಲ್ ಮಾಡಿದ್ರಿ ನೀವು.
ಯಾಕೇನಾಯ್ತು?
ಎಂಥ ಚಂದ ಈ ಸ್ಟೆಪ್ ಸ್ಟೆಪ್ ಬೈ ಸ್ಟೆಪ್ ಚಂದ ಹೊಂಟಿತ್ತಿಲ್ಲ.
ಹ್ಞೂ ರೀ.
ಮತ್ತು 4 ಮಂದಿ ಯಾಕೆ ಅವರು?
ಅಲ್ಲ, ನನ್ನ ಗೆಳತ್ಯಾರ ಯಾಕೇನು ಏನ್ರಿ ಅದು ಹಂಚಿ ಹೋಗೋದು?
ಅವ್ರು ಬಂದ್ರೆ ಉಳಿತೈತಿ ಅದು, ಹಂಚ್ ಹೋಗಿಬಿಡುತ್ತದು. ವಿದ್ಯಾ ಹಂಚಬಾರ್ದದು.
ಯವ್ವಾ,
ಒಬ್ರಿಗೆ ತುಂಬಿರು 3 ತಿಂಗಳು ಮುಂದೆ ಬರ್ತಾರ
ಆಯ್ತು ಆಯ್ತ್ರಿ, ಬಿಡ್ಲಾರ್ದ ಒಟ್ಟು ಬಂದ್ಬಿಡ್ತೀನಿ.
ಒಬ್ರಿಗೆ. ನೀವು ಒಬ್ರ ಬರ್ರಿ, ನೀವು ಮುಂದೆ ಬಂದ್ಮೇಲೆ ಅವರು ಪಾಳೆ ಪ್ರಕಾರ ಕರ್ಸೋಣಂತ.
ಆಯ್ತು ಆಯ್ತು ಆಯ್ತ್ರಿ.
ಮೇಡಮ್ ಅವರ, ಎಷ್ಟೊತ್ತನ ಈ ಸಿಂಹಾದ್ರಿ ಸಿಂಹ ರಣಧೀರನ ಬಗ್ಗೆ, ಈ ಅಂಜದ ಗಂಡು ಮತ್ತು ಆಮೇಲೆ ಟೈಗರ್ ಪ್ರಭಾಕರನ ಬಗ್ಗೆ ನಿಮ್ಗೇನು ಅನ್ಸುತ್ತೆ?
ಹಾ ಹೇಳ್ರಿ. ಅಯ್ಯಯ್ಯೋ, ಅಲ್ಲ, ಇಂಥ ಒಳ್ಳೆ ಹುಡುಗ, ಸ್ಮಾರ್ಟ್ ಬಾಯ್, ಸ್ಮಾರ್ಟ್ ಬಾಯ್, ಒಳ್ಳೆ ಮಾಸ್ತರ ನನಗೆ ಯಾಕೆ ಜೀವನದಾಗ ಸಿಕ್ಕಿಲ್ಲ ಅಂತ ಅನ್ಸಾಕತೈತ್ರಿ.
ನಗತ್ತ ಮಾಸ್ತರ, ಒಳ್ಳೆ ಮಾಸ್ತರ. ಜೀವನಕ್ಕೆ ಹೋಗಿರಿ ನೀವು, ಒಂದು ತಾಸು ಸಿಕ್ಕರೆ ಸಾಕಾಗಿತ್ತು ನಿಮಗೆ.
ಯಾ
ಅಂದ್ರೆ ಜೀವನ ಇಂಪ್ರೂವ್ ಮಾಡಿಬಿಡ್ತಿದ್ದೆ ಅಂದೆ.
ಹಿಂಗಂದ್ರ್ಯಾ? ಅದಕ್ಕಾಗಿ ನಿಮ್ಮಂತ ಮಾಸ್ತರ್ ನಾನು ಮದುವೆ ಹಾಕೊಂಡು ಭಾಳ ಆಸೆ ಐತ್ರಿ.
ಕರೆನರೇ?
ಯಾಕರೇನ ರೀ?
ಏಪ್ಪ ಈಗ ಹೊಂದ್ಬಿಟ್ರಿ ಸರ್, ನಿಮ್ಗೆ ಯಾವ ಬರ್ತದ ಹಾಡಾಡ್ಬಿಡ್ರಿ ಹೇಳ್ತೀನಿ.
ನಿಜ ಹೇಳತೀನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ. ನಿಜ ಹೇಳತೀನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನಿಜ ಹೇಳತೀನ ಗೆಳತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತೆ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತೆ. ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ, ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ.
ನಿನ ಮಾರಿ ನೋಡಂಗ ಆಗೈತಿ, ನಿನ ಮಾರಿ ನೋಡಂಗ ಆಗೈತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ.
ಅಪ್ಪ ಮುಗಿಸಿದಪ್ಪ. ಮೇಡಮ್ ಅವ್ರೆ, ಈ ಡ್ಯಾನ್ಸ್ ಇನ್ನೂ ಮಾಡೋಣ್ರಿ.
ಹೇಳ್ರಿ ಸರ, ಯಾಕೇನಾಯ್ತ್ರಿ?
ಅದು ನಿನ್ನ ಮಾರಿ ಅದು ಭಾಳ ಜಗ್ಗಿದ್ರು ಅವರು. ಪಟ್ನ ಸ್ಪೀಡ್ನ್ಯಾಗ ರಿಮಿಕ್ಸ್ನ್ಯಾಗ ಬರ್ಬೇಕದು.
ಈಗ ಏನ್ ಮಾಡ್ಬೇಕು ನಾನು?
ಏನಿಲ್ಲ.
ಇನ್ನೊಂದ್ಸಾರಿ ಕೈ ಮುಟ್ಟಬೇಕಾ?
ಏ ಹಾ
ಕೈ ಅಟ್ಟ ಯಾಕೆ ಮುಟ್ಟಿದ್ರಿ? ನಿಮ್ ನೋಡಿದ್ರೆ ತಪ್ಕೊಳಂಗ ಆಗತೈತಿ.
ನನ್ರ ಏ ಬರ್ರಿ ಮೇಡಮ್ ಬರ್ರಿ.
ಹಾ, ಏ ಬರ್ರಿ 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 ಬರ್ರಿ.
ತಲೆಯ ಮೇಲೆ ಖಾಲಿ ಖಾಲಿ ನಿಬದಿಯಲ್ಲಿ ಇದ್ದರು ಅಲ್ಲಿಗೆ ನಿಲ್ಲದೆ ಉದುರಿ ಹೋದೆಯ ನೀ ಕೊನೆಗೆ. ಇನ್ನೆಲ್ಲ ನಾನಲ್ಲ, ಕೇಶದ ಮಾಲೀಕ ನಾನಲ್ಲ, ಓಳ್ತಲೆ ಮಾಲೀಕ ನಾನಲ್ಲ.
ಆ ಏನ
ನಾಮ್ ತೋ ಸುನಾಯಿ ಹೋಗ.
ಬೋತಲ್ ಮಾಲೀಕ್ ನೀನಲ್ಲ? ಏ ಟಕಳೆ ನೀನ, ಏ ನೀನ.
ಮತ್ತೆ ಅವ ಬಂದ. ನಮಸ್ಕಾರ ದೋಸ್ತ. ನಾನು ಎರಡೆರಡು ಬರೋದು ನನಗೊಮ್ಮೆ.
ಹಾ,
ತಡ್ರಿ ತಡ್ರಿ ಮೇಡಮ್, ಸಿಂಹದ ಕೂದಲೇ ಮಾಡಿಸಿದ್ದು.
ಸಿಮ್ಮದ ಚಲೋ ಮಾಡ್ಸಿ, ಸಿಮ್ಮದ ಕೂದ್ಲನ
ಹ್ಞೂ, ಅದು ಸಿಂಹ ಬೋದ ಮಕ್ಕೊಂಡತಿ.
ಮುನ್ಕೊಂಡಾರ ತಕೊಂಬಂದ್ಯಾ?
ಯಾವಾಗ ಬೇಕಾದವ ಬಿಡುದಿಲ್ವ ನಾವು. ರಾತ್ರಿ 12:30, ರಾತ್ರಿ 12:30 ಸುಮಾರು ಪಿಂಜರ ಓಪನ್ ಮಾಡಿಬಿಡ್ತೀವ.
ಹಾ, ಓಪನ್ ಮಾಡಿ
ಸುಮ್ಮನೆ ಹೋಗಿದ್ದೆ ಎರಡು ಎರಡು ಬ್ಯಾಟಿ ಆಡಿ ಬಂದು ಗಪ್ಲ ಮಕ್ಕೊಂಡ್ಬಿಡ್ತತಿ.
ಯವ್ವಾ
ಪುಗುಸಟ್ಟೆ ಹುಲಿ ನೋಡಕ್ ನಾನು ಯಾರು ಎಷ್ಟೋ.
ಪಟ ಪಟ ತಕೊಂಬಂದ್ರೇನು?
ಹ್ಞೂ ಹೋಯ್ತು ತಕೊಂಡು.
ಏ ಟಕ್ಲೆ ಹಳೆ ಟಕ್ಲೆ, ಅಲ್ಲ ತಲ್ಯಾಗ ಒಂದು ಕೂದ್ಲಿಲ್ಲ ನನ್ನ ಹುಡುಗಿಯರ ಬೇಕೇನ್ ನಿನಗ?
ಮತ್ತೆ ಮುಚ್ಚಾಯ್ ಮತ್ ಏನದು ಹಗಲೆಲ್ಲ ಮಾತು. ಕೂದಲ ಕೂದಲ ತಗೊಂಡು ಏನು ಮಾಡ್ತೆ? ಕೂದಲ ತಗೊಂಡು ಏನು ಮಾಡ್ತೀನಿ ನೀನು?
ಚಂದ ಕನಕ ಏನದ
ಉಳ್ಕೆದೆಲ್ಲ ಸುದ್ದದಾವಿಲ್ಲ ನಿನಗೆ. ಕೈಯ ಕಾಲ ದುಡ್ದಾಕಕ್ ಮೇಡಮ್ ಚಂದ.
ಮಗ ಇವನ್ ತಗೊಂಡು ಏನ್ ಮಾಡ್ಲಿ? ಮೇನ್ ಇರೋ ಪಾಯಿಂಟ ಇಲ್ಲ.
ಹೇ ಇದು ಏನು ಮಾಡ್ ಮೇಡಮ್, ಅನ್ಸಕ್ ಹೋಗ್ಬೇಡ್ರಿ. ಇದು ಮೇನು ಜಗತ್ನಾಗ ಈ ಸ್ಮಾರ್ಟ್ ಬಾಯ್ ಅಂದ್ರೆ ನಾವು ಒಬ್ಬರಿ ಮೇಡಮ್.
ಯಾಕ ಇವ ಎಲ್ಲೋ
ಇಲ್ಲೋ ನೀವು ಪೆರಲವ್ಲಿ ಎಲ್ಲೆಲ್ಲಿ ಹಚ್ತೀರಿ?
ಮಗ್ಗಕ್ಕೆ ಹಚ್ತೀವಿ.
ನಾ ಎಲ್ಲ ಕಡೆ ಹಚ್ತೀನಿ. ಹಿಂಗಾಗಿ ನಾ ಬೆಳಿಗ್ಗೆ ಎದ್ದು ಹೊಂಟ್ರೆ ಸಾಕು, ಸೂರ್ಯ ಸಹಿತ ಅಂಜಿ ಒಳಗೆ ಹೋಗ್ಬಿಡ್ತಾನ ಅವ.
ಅವ್ಯಾಕ ಅಂಜಿ ಒಳಗ್ ಓಡ್ತಾನ್ರಿ?
ಅವನ ಕಿರಣ ನನ್ನ ಮೇಲೆ ಬಿದ್ದು ನನ್ನ ಕಿರಣ ಡಬಲ್ ಆಗಿ ಅವಂಗ ಹೊಡೆದು ಬಿಡುತ್ತ.
ಹಾ,
ನನಕಿನ್ನ ಕೆಟ್ಟ ಸುಡ್ತಾನೆ ಪುಣ್ಯಾತ್ಮ ಬಂದವ. ನಾ ಹೋಗುತ್ತಾನ ಒಟ್ಟ ಹೊರಗೆ ಬರಲ್ಲವ. ಭಾರಿ ಭಾರಿ ಅವ.
ಏ ಹೋಗೋ, ನಮ್ಮ ಮಾವ ಬರ್ತಾನ ಹೋಗಿ ಈಗ ಸದ್ಯ.
ಇಂಥ ಮಾವುಗಳು ಎಟ್ಟು ಮಂದಿ ಸಾಲಕಂದಿ.
ನಮ್ಮ ಮಾವ ಬಂದಂದ್ರ ಕಚ್ಚ ಪಿಚ್ಚ ತುಳ್ದಾಡಕ್ ಕೊಲ್ತಾನ ನೀನ. ಸುಮ್ಮ ಹೋಗ, ನಮ್ಮ ಮಾವ ಯಾರಂತ ತಿಳ್ಕೊಂಡಿ?
ಆರು
ಬಾ ಬಾ
ಆರು ಆರು.
ಬಾಹುಬಲಿ.
ಹಾ ಬಾಹುಬಲಿ. ಮತ್ ನಾ ಯಾರು ಗೊತ್ತಿಲ್ಲ ನಿಮ್ಗೆ?
ಯಾರು?
ಕಟ್ಟಪ್ಪ.
ಸ್ವಂತ ನಂದ ಮ್ಯೂಸಿಕ್ ಮೇಡಮ್ ಅನ್ನೋದು ಜಿ ಟಪಾಕ್ ಡಮ್ ಡಮ್.
ಹೋಗ ನಮ್ಮ ಮಾವ ವೀರ ಮದಕ್ಕರಿ.
ಹಲೋ ಮೇಡಮ್, ಆ ಬಾಹುಬಲಿ ಪಿಕ್ಚರ್ದಾಗ ಆ ಕಟ್ಟಪ್ಪ ಅಂಜಿ ಹಿಂದೆ ಚುಚ್ಚಾನ ಕಡುಗ.
ಆ ಖಡ್ಗ.
ಆದ್ರ ನಾ ಹಂಗಲ್ಲ, ನಿಮ್ಮ ಮಾವ ಯಾವ್ದು ಬೇಕಾದ ಹಂಗಲ್ದ ಬರ್ಲಿ ಅವ ಬರೋಬ್ಬರಿ ಸೀದಾ ನಿಂದ್ರಿಸಿ ಒಂದು ಸ್ಟಿಂಗ್ ಕುಡಿಸಿ ಡೈರೆಕ್ಟ್ ಮುಂದೆ.
ಹೆಂಗ? ಆ ನಮ್ಮ ಮಾವ ಬಂದಂದ್ರ ನಿನ್ ನೆತ್ಯಾಗ ಕಡಗ.
ಸಾಧ್ಯನೇ ಇಲ್ಲ ಮೇಡಮ್, ಮಣದ ಹೊಕ್ಕತ್ತದ.
ಯಾಕೆ?
ಮೊನ್ನೆರ ಡಾಂಬರ್ ಹಾಕ್ಸಿದ್ ನೋಡ್ರಿ ಹೆಂಗ್ ಕಾಣತ್ತ.
ಜಾರಾಕತ್ತೈತಿ ಜಾರಾಕತ್ತೈತಿ. ಹಾಕ್ಸೋದ್ ಹಾಕ್ಸಿರಿ, ಇಲ್ಲಾರ ಹಾಕಸ್ರಿ ಮೂಲಿಗೆ.
ಅಲ್ಲಿ ಬ್ಯಾಡ್ರಿ, ಹಂಗ ಬರ್ಬೇಕು, ಸಾವ್ಕಾಸ ಹಿಂಗ ಬರ್ಬೇಕು. ಅಲ್ಲಿಂದೆಲ್ಲ ಸಾಪ್ ಬಂದು ಇಲ್ಲಿ ಬಂದು ಸ್ವಲ್ಪ ಅಳಿಗಾಡ್ರಿ ಜೀವನದಾಗ, ಒಟ್ಟೆ ಮಾಡಿಸ್ ಕೊಡಂಗಿಲ್ಲ ಅದನ್ನು.
ಮಾಡಿಸ್ತೀನಿ ಮುಂದಿನ ಸಲ ನಾನ ಮಾಡಿಸ್ತೀನಿ.
ಕವಿಗಳಿಗೆ ಹೇಳಿ ನೀವೇ ಮಾಡಿಸ್ತೀರ, ನೀವು ಪುಣ್ಯ ಬರ್ತದೆ. ನಮಗೊಂದು ಏನಾರ ಮಾಡಿಸ್ಬಿಡ್ರಿ ಇಲ್ಲಿ.
ಏಯ್ ಸೊಮ್ ಹೋಗ, ಏ ಸೊಮ್ ಹೋಗ, ನಮ್ಮ ವೀರ ಮದಕರಿ.
ಯಾಕ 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 ನನ್ನ ಕೈಯ ಸಿಕ್ಕರೆ ಸಿಂಗಲ್ ಅಣ್ಣ ಕರಿ ನಾವ.
ಆ
ಕರಿ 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 ಅವನ ಕರಿ ಕರಿಯಲೇ ಕರಿಯ.
ಸೋಮ ಹೋಗ ಕರಿತೇನ ಮಾವ. ಏ
ನೀವೇನು ಕರಿಯಾಕತ್ರಿ ಏನು ಓಡ್ ಹೋಗೋಣಕತ್ರಿ ಅವಂಗ?
ನನ್ನ ಯಾಕೆ ಮುಟ್ಟಿದೆ?
ನನ್ನ ಮದುವೆ ಹಾಕೊಲ್ಲ ಅಂದ್ರಿಲ್ಲ, ನಾ ಮುಟ್ರ ಸಮಾಧಾನ ಮಾಡ್ಕೊಳವ.
ಹಾ ಹೋಗ ಹೋಗ.
ನಂದು ಇನ್ ಕಮ್ಮಿಂಗ್ ಇಲ್ಲ, ಬರೀ ಔಟ್ ಗೋಯಿಂಗ್ ಅಡ್ಡ ಐತಿ ಮೇಡಮ್ ಅವ್ರ.
ಏನು?
ಈಗಂತರೂ ಸುಮ್ಮನೆ ಹೊಂಟೀನಿ, ಇನ್ನೊಂದ್ಸಲ ಸಿಗ್ಬೇಕು ಬನ್ನಿ ಮಾಮ ಸ್ಪೀಡಾಗಿ ಚಕ್ಕಂದ ಆಡೋಣ ಅಂತ ಅನಿಸ್ಕೊಲಿಲ್ಲ.
ಹಾ ನೋಡ್ತೀನಿ,
ನಾನು ನಮ್ಮ ಕಟ್ಟಪ್ಪನಲ್ಲ ಅಂದ ಹೆಸರು ಅದೇನೈತಿ ಬರ್ಲಿ ಅದು. ಸಿಗಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಸಿಗಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಬುರ್ಗ ಎಬಿಸಿ ಬಿಡುತ್ತನ, ಬುರ್ಗ ಎಬಿಸಿ ಬಿಡುತ್ತನ ಕಬ್ಬಿನ ಪಡದಾಗ.
ನೋಡೋಣ ನೋಡೋಣ ಹೋಗ. ಹೌದ ಆಹಾ
ಮಾಮಾರ ನಮಸ್ಕಾರ ರೀ.
ಮಾಮ,
ಓ ಇನ್ನು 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 ಮುಗೀತು, ಇನ್ನು 2 ತಿಂಗಳು ಬೇಡ.
ನನ್ನ ಯಾಕೆ ಮುಟ್ಟಾಕತ್ತಿ ಒಳ್ಳೆ ಮಳೆ ನೀನು? ನೋಡೋಣ ಹೋಗ.
ಓ ಆಮೇಲೆ.
2 ತಿಂಗಳು ಸಿಕ್ಕಾಗ ನೋಡ್ಕೋತನ ಹೋಗ ಟಕ್ಕಳೆ ನೀನು. ಏನಂತ ತಿಳ್ಕೊಂಡು ನಾನು ಅಂತೀನಿ ಬಿಡೋ ಮಗಳ ಅಲ್ಲ, ನಾನು ಏನಂತ ತಿಳ್ಕೊಂಡಿಯೋ ನೀನು? ಅಲ್ಲ ನಮ್ಮ ಒಂದು ಮುಂಜಾನೆ ತಿರ್ಗಾಡಕತ್ತೀನಿ, ಎಲ್ಲಿ ಹೋಗ್ಯೋತ್ಯೋ ಎಲ್ಲಿಲ್ಲೋ, ಇದನ್ನು ತಿಂದೋತ್ಯೋ, ಹಂಗ ಅಡ್ಡಾಡಕತ್ತೈತ್ಯೋ. ಎಷ್ಟು ಮಾವ ಮಾವ ಅಂತ ಚೀರಾಡಿದ್ರು ಎಲ್ಲಿ ಸಂಧ್ಯಾಗ ಸಿಕ್ಕೊಂಡೈತ್ಯೋ ಗೊತ್ತಿಲ್ಲ. ಆದ್ರೆ ಮಾವ ಬಹಳ ಚಂದ್ರಿ ಅಂತೀನಿ ನಾನು. ಏನು ಹೇಳ್ರಿ ಏನು ಕೇಳಂಗಿಲ್ರಿ ಅಂತೀನಿ ನಾನು. ಆದ್ರೂ ನಮ್ಮ ಮಾವನ ಕರಿಬೇಕಾದ್ರ ಬೇರೆ ರೀತಿನ ಕರಿಬೇಕು, ಇಲ್ಲಾದ್ರ ಬರಂಗಿಲ್ಲ ಅವ. ಪಂಚಮಿ ಜೋಕಲ್ಲಿ ಅಡುನು ಜೋಡಿಲ್ಲಿ ಮಾವ ನೀ ಇಲ್ಲದೆ ತೀಖೈತ್ರು ಸಾಕಂದ್ರು ಬಿಡಬ್ಯಾಡ ಮಾವನನ್ನ, ಹೊಳ್ಳಿ ನೆನಸಬೇಕ ನಿನ್ನ. ಬಿಡಬ್ಯಾಡ ಮಾವನನ್ನ, ಹೊಳ್ಳಿ ನೆನಸಬೇಕ ನಿನ್ನ. ಪಂಚಮಿ ಜೋಕಲೆ ಆಡೋಣ ಜೋಡಿಲಿ ಮಾವ ಎಲ್ಲದೆ ಬೇಕದ್ರು ಸಾಕಂದ್ರು ಬಿಡ ಬ್ಯಾಡ ಮಾವ ನನ್ನ, ಹೊಳ್ಳಿ ನೆನೆಸಬೇಕ ನಿನ್ನ. ಬಿಡ ಬ್ಯಾಡ ಮಾವ ನನ್ನ, ಹೊಳ್ಳಿ ನೆನೆಸಬೇಕ ನಿನ್ನ.
ಓ ಹೆಣ್ಮಗು, ಹೆಣ್ಮಗು, ಚಂದುಳು ಚಲುವಿ ನನ್ನುಡುಗಿ, ಒಕ್ಕಳ ಹೈಸ್ಕೂಲ ಸಾಲಿಗೆ ಕೈಕೊತ ನಿಲ್ಲ ಮಹಾದಿಗೆ. ಏಕೆ?